ಎಲ್ಲರಿಗೂ ನಮಸ್ಕಾರ. ಹೆಣ್ಣು ಮಕ್ಕಳು ಯಾವಾಗಲೂ ಬಳೆ ಧರಿಸಬೇಕು ಯಾಕೆ? ಭಾರತೀಯ ಸಂಸ್ಕೃತಿಯಲ್ಲಿ ಬಳೆಗಳನ್ನು ಧರಿಸುವುದರ ಮಹತ್ವವೇನು? ಭಾರತೀಯ ಸಂಸ್ಕೃತಿಯಲ್ಲಿ ಬಳೆಗಳು ಕೇವಲ ಅಲಂಕಾರಿಕ ಪರಿಕರವಲ್ಲ, ಬದಲಿಗೆ ಅದಕ್ಕಿಂತಲೂ ಮಿಗಿಲಾದ ಮಹತ್ವವನ್ನು ಹೊಂದಿದೆ. ಬಳೆಗಳು ಸಂಪ್ರದಾಯ, ಗುರುತು ಮತ್ತು ಆಧ್ಯಾತ್ಮಿಕತೆಯ ಸಂಕೇತಗಳಾಗಿವೆ. ತಲೆಮಾರುಗಳಾದ್ಯಂತ ಮಹಿಳೆಯರು ಧರಿಸುವ ಬಳೆಗಳು ಪರಂಪರೆ, ಭಾವನೆ ಮತ್ತು ನಂಬಿಕೆಯ ಮಿಶ್ರಣವನ್ನು ಪ್ರತಿಬಿಂಬಿಸುವ ಆಳವಾದ ಅರ್ಥಗಳನ್ನು ಹೊಂದಿವೆ. ಬಳೆಗಳನ್ನು ಧರಿಸುವುದರ ಸಾಂಸ್ಕೃತಿಕ ಮಹತ್ವವೇನು? ಭಾರತೀಯ ಸಂಪ್ರದಾಯದಲ್ಲಿ ಬಳೆಗಳು ಶುಭ, ಸಮೃದ್ಧಿ ಮತ್ತು ಸ್ತ್ರೀ ಶಕ್ತಿಯನ್ನು ಪ್ರತಿನಿಧಿಸುತ್ತವೆ. ಅವು ವಿವಾಹಿತ ಮಹಿಳೆಯರಿಗೆ ವಿಶೇಷವಾಗಿ ಮುಖ್ಯವಾಗಿವೆ. ಇದು ಮಹಿಳೆಯರ ವೈವಾಹಿಕ ಸ್ಥಿತಿ ಮತ್ತು ಅವರ ಸಂಗಾತಿಯ ಯೋಗಕ್ಷೇಮವನ್ನು ಸಂಕೇತಿಸುತ್ತದೆ. ಅನೇಕ ಪ್ರದೇಶಗಳಲ್ಲಿ ನವವಿವಾಹಿತ ವಧುಗಳು ಕೆಂಪು ಮತ್ತು ಹಸಿರು ಬಳೆಗಳನ್ನು ಧರಿಸುತ್ತಾರೆ. ಇದು ಪ್ರೀತಿ ಮತ್ತು ಫಲವತ್ತತೆಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಅವಿವಾಹಿತ ಮಹಿಳೆಯರು ಬಳೆಗಳು ಯೌವನದ ಸೌಂದರ್ಯ ಮತ್ತು ಸಂಪ್ರದಾಯದ ಆಚರಣೆಯಾಗಿದೆ. ಸಾಂಪ್ರದಾಯಿಕ ಉಡುಪನ್ನು ಪೂರ್ಣಗೊಳಿಸಲು ಮತ್ತು ಸಾಂಸ್ಕೃತಿಕ ಹೆಮ್ಮೆಯನ್ನು ಪ್ರತಿಬಿಂಬಿಸಲು ಅವುಗಳನ್ನು ಹೆಚ್ಚಾಗಿ ಹಬ್ಬಗಳು ಮತ್ತು ಕುಟುಂಬ ಸಮಾರಂಭಗಳಲ್ಲಿ ಧರಿಸಲಾಗುತ್ತದೆ. ಆಚರಣೆಗಳು ಮತ್ತು ಸಮಾರಂಭಗಳಲ್ಲಿ ಬಳೆಗಳು. ಬಳೆಗಳು ವಿವಿಧ ಜೀವನದ ಸಮಾರಂಭಗಳಲ್ಲಿ ಅತ್ಯಗತ್ಯ ಪಾತ್ರವನ್ನು ವಹಿಸುತ್ತವೆ. ಮದುವೆಗಳ ಸಮಯದಲ್ಲಿ ವಧುವನ್ನು ಗಾಜಿನ ಅಥವಾ ಚಿನ್ನದ ಬಳೆಗಳಿಂದ ಅಲಂಕರಿಸುವ ವಿಶೇಷ ಸಮಾರಂಭವನ್ನು ಹೆಚ್ಚಾಗಿ ನಡೆಸಲಾಗುತ್ತದೆ. ಪ್ರತಿಯೊಂದು ನಿರ್ದಿಷ್ಟ ಅರ್ಥಗಳನ್ನು ಹೊಂದಿರುತ್ತದೆ. ಮಹಾರಾಷ್ಟ್ರದಲ್ಲಿ ಹಸಿರು ಗಾಜಿನ ಬಳೆಗಳು ಫಲವತ್ತತೆ ಮತ್ತು ಹೊಸ ಆರಂಭವನ್ನು ಸೂಚಿಸುತ್ತವೆ. ಪಂಜಾಬ್ನಲ್ಲಿ ಚೂಡ ಎಂದು ಕರೆಯಲ್ಪಡುವ ಕೆಂಪು ಮತ್ತು ಬಿಳಿದಂತಹ ಬಳೆಗಳು ವಧುವಿನ ಮೇಳದ ಭಾಗವಾಗಿದ್ದು, ಮದುವೆಯ ನಂತರ ತಿಂಗಳುಗಳವರೆಗೆ ಇದನ್ನು ಧರಿಸಲಾಗುತ್ತದೆ. ಬೇಬಿ ಶವರ್ ಅಥವಾ ಸೀಮಂತದ ಸಮಯದಲ್ಲಿ ಸಹ ಮಹಿಳೆಯರಿಗೆ ಭವಿಷ್ಯದ ತಾಯಿ ಮತ್ತು ಹುಟ್ಟಲಿರುವ ಮಗುವಿಗೆ ಆಶೀರ್ವಾದದ ಬಳೆಗಳನ್ನು ಉಡುಗೊರೆಯಾಗಿ ನೀಡಲಾಗುತ್ತದೆ. ಬಳೆಗಳನ್ನು ಧರಿಸುವುದರಿಂದ ಸಿಗುವ ಆರೋಗ್ಯ ಪ್ರಯೋಜನಗಳು. ಆಯುರ್ವೇದ ಮತ್ತು ಸಾಂಪ್ರದಾಯಿಕ ನಂಬಿಕೆಗಳ ಪ್ರಕಾರ ಮಣಿಕಟ್ಟಿನ ಮೇಲೆ ಬಳೆಗಳನ್ನು ಧರಿಸುವುದರಿಂದ ಆರೋಗ್ಯ ಪ್ರಯೋಜನಗಳಿವೆ ಎಂದು ಭಾವಿಸಲಾಗಿದೆ. ಬಳೆಗಳಿಂದ ಉಂಟಾಗುವ ಘರ್ಷಣೆಯು ರಕ್ತ ಪರಿಚಲನೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ವೃತ್ತಾಕಾರದ ಆಕಾರ ಮತ್ತು ನಿರಂತರ ಚಲನೆಯು ಮಣಿಕಟ್ಟಿನ ಮೇಲಿನ ಶಕ್ತಿಯ ಬಿಂದುಗಳನ್ನು ಉತ್ತೇಜಿಸುತ್ತದೆ, ಸಮತೋಲನ ಮತ್ತು ಸ್ವಾಸ್ಥ್ಯವನ್ನು ಉತ್ತೇಜಿಸುತ್ತದೆ ಎಂದು ಹೇಳಲಾಗುತ್ತದೆ.
ಬಳೆಗಳು ಕಲೆಯ ಅಭಿವೃದ್ಧಿ. ಬಳೆಗಳು ವೈಯಕ್ತಿಕ ಅಭಿವ್ಯಕ್ತಿ ಮತ್ತು ಪ್ರಾದೇಶಿಕ ಗುರುತಿನ ಒಂದು ರೂಪವಾಗಿದೆ. ರಾಜಸ್ಥಾನದ ವರ್ಣರಂಜಿತ ಮೇರುಗೆನ್ನೆ ಬಳೆಗಳಿಂದ ಹಿಡಿದು ದಕ್ಷಿಣ ಭಾರತದ ಸಂಕೀರ್ಣವಾದ ಚಿನ್ನದ ವಿನ್ಯಾಸದ ಬಳೆಗಳವರೆಗೆ ಪ್ರತಿಯೊಂದು ಶೈಲಿಯ ಬಳೆಯು ಅದರ ಮೂಲದ ಸಾಂಸ್ಕೃತಿಕ ಸೌಂದರ್ಯವನ್ನು ಪ್ರತಿನಿಧಿಸುತ್ತದೆ. ಬಳೆಗಳನ್ನು ಹೆಚ್ಚಾಗಿ ಸೀರೆಗಳು, ಲೆಹಂಗಾಗಳು ಮತ್ತು ಸಲ್ವಾರ್ ಸೂಟ್ಗಳೊಂದಿಗೆ ಪೇರ್ ಮಾಡಲಾಗುತ್ತದೆ. ಇದು ಮಹಿಳೆಯ ಒಟ್ಟಾರೆ ಸೊಬಗನ್ನು ಹೆಚ್ಚಿಸುತ್ತದೆ. ಕಲ್ಲುಗಳು, ಕನ್ನಡಿ ಕೆಲಸ ಅಥವಾ ದಂತಕವಚದಿಂದ ಅಲಂಕರಿಸಲ್ಪಟ್ಟ ಕರಕುಶಲ ಬಳೆಗಳು ತಲೆಮಾರುಗಳ ಮೂಲಕ ರವಾನಿಸಲಾದ ಭಾರತೀಯ ಕರಕುಶಲತೆಯ ಆಚರಣೆಯಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಬಳೆಗಳು ಕೇವಲ ಪರಿಕರಗಳಲ್ಲ, ಅವು ಭಾವನೆ, ಸಂಪ್ರದಾಯ ಮತ್ತು ಆಧ್ಯಾತ್ಮಿಕ ಅರ್ಥದ ವಾಹಕಗಳಾಗಿವೆ. ಗಾಜು, ಚಿನ್ನ, ಲೋಹ ಅಥವಾ ದಾರದಿಂದ ಮಾಡಲ್ಪಟ್ಟಿದ್ದರೂ ಬಳೆಗಳು ಭಾರತೀಯ ಸ್ತ್ರೀತ್ವದ ಶಾಶ್ವತ ಭಾಗವಾಗಿ ಮುಂದುವರೆದಿದೆ, ಕೌಟುಂಬಿಕ ಬಂಧಗಳನ್ನು ಬಲಪಡಿಸುತ್ತದೆ ಮತ್ತು ದೇಶದಾದ್ಯಂತ ಮಹಿಳೆಯರ ದೈನಂದಿನ ಜೀವನಕ್ಕೆ ಲಯವನ್ನು ಸೇರಿಸುತ್ತವೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.